ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ಈರುಳ್ಳಿಯಲ್ಲಿ ತಂಬುಳಿ ಹೇಗೆ ಮಾಡೋದು ಅಂತ ನೋಡೋಣ. ಬೇಕಾಗುವ ಪದಾರ್ಥಗಳು: ಈ ಸೈಜಿಂದು ಒಂದು ನಾಲ್ಕು ಈರುಳ್ಳಿ ನಾನಿಲ್ಲಿ ಹೆಚ್ಚಿಬಿಟ್ಟಿಟ್ಟಿದ್ದೀನಿ. ಇದನ್ನ ಇಷ್ಟು ಸಣ್ಣಕ್ಕೆ ಹೆಚ್ಚಿದ್ರೆ ಸಾಕು, ತೀರ ಸಣ್ಣಕ್ಕೇನು ಬೇಕು ಅಂತಿಲ್ಲ. ಹತ್ರ ಹತ್ರ ಅರ್ಧ ಬಟ್ಲಷ್ಟು ಕಾಯಿ ತುರಿ, ಅರ್ಧ ಬಟ್ಲು ಮೊಸರು, ಹುಳಿ ಮೊಸರು ತಗೊಳ್ಳಿ ಅಥವಾ ಮಜ್ಜಿಗೆ ತಗೊಂಡ್ರೂ ಆಗತ್ತೆ. ಒಂದು ಕಾಲು ಕಪ್ನಷ್ಟು ನೀರು, ಇದು ಬೇಕಾದನ್ನ ನೋಡಿ ಹಾಕೋಬೋದು. ಉಪ್ಪು ಒಂದು ಟೀ ಸ್ಪೂನ್ನಷ್ಟು, ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ, ಮೆಣಸು ಒಂದು ಹತ್ತರಿಂದ ಹದಿನೈದು, ಒಗ್ಗರಣೆಗೆ ತುಪ್ಪ ಎರಡು ಟೀ ಸ್ಪೂನ್ನಷ್ಟು, ಜೀರಿಗೆ ಕಾಲು ಟೀ ಸ್ಪೂನು, ಸಾಸಿವೆ ಕಾಲು ಟೀ ಸ್ಪೂನ್ನಷ್ಟು. ಒಂದು ಸಣ್ಣ ಬಾಣಲೆ ಇಟ್ಟು ಸ್ಟವ್ ಆನ್ ಮಾಡಿ ಅದಕ್ಕೆ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕಿ, ತುಪ್ಪ ಕರ್ಗಕ್ಕೆ ಬಿಡಿ. ತುಪ್ಪ ಕರ್ಗಿದ ಮೇಲೆ ಅದಕ್ಕೆ ಮೆಣಸು ಹಾಕಿ, ಹಾಗೆ ಜೀರಿಗೆನೂ ಹಾಕಿ ಅದನ್ನ ಸ್ವಲ್ಪ ಫ್ರೈ ಆಗ್ಲಿಕ್ಕೆ ಬಿಡಿ. ಮೆಣಸು ಜೀರಿಗೆ ಈಗ ಫ್ರೈ ಆಗಿದೆ. ಇದಾದ ತಕ್ಷಣ ಈರುಳ್ಳಿ ಹೆಚ್ಚಿಟ್ಟಿದ್ದನ್ನು ಹಾಕಿ ಇದನ್ನ ಒಂದು ಮೂರು ನಿಮಿಷದಷ್ಟು ಹೊತ್ತು ಹುರಿಯಿರಿ. ಈರುಳ್ಳಿಯ ಈ ಹಸಿ ವಾಸನೆ ಹೋಗೋವರೆಗೂ ಹುರಿರಿ. ಸುಮಾರು ಒಂದು ಮೂರು ನಿಮಿಷ ನಾಲ್ಕು ನಿಮಿಷ ಹುರಿದ್ರೆ ಸಾಕು. ಅದ್ರ ಕಲರ್ ನೋಡಿ ಈಗ ಬದಲಾಗ್ತಾ ಇದೆ. ಈಗ ನೋಡಿ ಇದು ಈರುಳ್ಳಿ ಹುರಿದಿದ್ದು ಸಾಕು, ಸ್ಟವ್ ಆಫ್ ಮಾಡೋಣ. ಹಾಗೆ ತೆಂಗಿನಕಾಯಿ ತುರಿನೂ ಹಾಕೋಣ. ಇಲ್ಲಿ ತೆಂಗಿನಕಾಯಿ ತುರಿ ಏನು ಅರ್ಧ ಬಟ್ಲು ಫುಲ್ ಏನು ಬೇಡ, ಸ್ವಲ್ಪ ಕಮ್ಮಿ ಹಾಕಿದ್ರೂ ಆಗುತ್ತೆ. ಯಾಕಂದ್ರೆ ಈರುಳ್ಳಿನೆಯ ಸ್ವಲ್ಪ ಥಿಕ್ನೆಸ್ ಕೊಡುತ್ತೆ. ಸೊ ಸ್ವಲ್ಪ ಕಮ್ಮಿನ ಹಾಕಿದ್ರೆ ಸಾಕು. ಈ ಈರುಳ್ಳಿ ಹುರಿದಿದ್ದು ತಣ್ಣಗಾದ ಮೇಲೆ ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನ ತೊಳೆದ್ಬಿಟ್ಟು ಹಾಕಿ. ಹಾಗೆ ನಾವು ಕಲ್ಲುಪ್ಪು ತಗೊಂಡಿರೋದ್ರಿಂದ ಅದನ್ನು ಈಗ ತಿರುವಷ್ಟೊತ್ತಿಗೆ ಹಾಕ್ಬಿಡೋಣ. ಇದನ್ನ ಸಣ್ಣದಾಗಿ ರುಬ್ಕೋಬೇಕು. ನೀವು ಮೊಸರು ತಗೊಂಡಿದ್ರೆ ಅದನ್ನು ಕೂಡ ಮಿಕ್ಸಿಗೆ ಹಾಕಿ ಒಂದ್ಸಲ ರುಬ್ಬಿಬಿಡಿ. ಇದನ್ನು ರುಬ್ಬಿ ಆದ್ಮೇಲೆ ಒಂದು ಬೌಲಿಗೆ ತೆಗೀರಿ. ಜಾರ್ಗೆ ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ಕ್ಲೀನಾಗಿ ಹೇಗೆ ಬಳದು ಹಾಕಿ. ಈ ತಂಬುಳಿ ಸ್ವಲ್ಪ ಗಟ್ಟಿಯಾಗಿದ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೋದು. ನೀರು ನೀವು ನೋಡ್ಕೊಂಡು ಹಾಕೊಳ್ಳಿ, ಎಷ್ಟು ಈ ಕನ್ಸಿಸ್ಟೆನ್ಸಿ ಇದ್ರೆ ಸಾಕು ತಂಬಳಿಗೆ. ಒಗ್ಗರಣೆಗೆ ಒಂದು ಸಣ್ಣ ಒಗ್ಗರಣೆ ಸೌಟ್ ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಕಾಯ್ಲಿಕ್ಕೆ ಬಿಡಿ ತುಪ್ಪನ. ತುಪ್ಪ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಪಟ ಪಟ ಅಂದ ತಕ್ಷಣ ಜೀರಿಗೆ ಹಾಕಿ, ಒಂದ್ಸಲ ಮಿಕ್ಸ್ ಮಾಡಿ ಆಫ್ ಮಾಡಿ ಒಗ್ಗರಣೆನ ಹಾಕ್ಬಿಡಿ, ತಂಬುಳಿ ರೆಡಿ ಆಗತ್ತೆ. ನೋಡಿದ್ರಲ್ಲ ಈರುಳ್ಳಿನಲ್ಲಿ ತಂಬುಳಿ ಹೇಗೆ ಮಾಡೋದು ಅಂತ ಹೇಳಿ. ಇದನ್ನ ನೀವು ನಿಮ್ಮ ಮನೆಯಲ್ಲಿ ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ನಮಸ್ಕಾರ.